ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಒಂದು ದೇಗುಲದ ರತ್ನಭಂಡಾರ ಚುನಾವಣಾ ವಿಷಯವಾಗುತ್ತದೆ, ಅದನ್ನು ಪ್ರಣಾಳಿಕೆಯಲ್ಲಿ ಸೇರಿಸಲಾಗುತ್ತದೆ. ಒಂದು ದೇವಸ್ಥಾನದ ದ್ವಾರವನ್ನು ತೆಗೆಯುವುದು ಬಹಳ ದೊಡ್ಡದಾದಂಥ ವಿವಾದವಾಗಿ ತಲೆದೋರುತ್ತದೆ. ಭಾರತ ದೇಶದಲ್ಲಿ ಹಿಂದೂ ಧರ್ಮಕ್ಕೆ ಇರುವಂಥ ಬೆಲೆ ಏನು ಅಂತ ಇದರಿಂದ ನಮಗೆ ಅರ್ಥವಾಗಬೇಕಾದಂಥದ್ದು. ಯಾವ ವಿಷಯದ ಕುರಿತು ಚರ್ಚೆಯೇ ಆಗಬಾರದು, ಯಾವ ವಿಷಯವನ್ನು ಕಗ್ಗಂಟಾಗಿ ಮಾಡಬಾರದು, ಯಾವ ವಿಷಯ ಶ್ರದ್ಧಾ ವಿಷಯವಾಗಬೇಕು ಅಂಥದ್ದು ಭಾರತ ದೇಶದಲ್ಲಿ ರಾಜಕೀಯವಾಗುತ್ತದೆ, ಚುನಾವಣೆ ಅಸ್ತ್ರವಾಗುತ್ತದೆ, ಕೋರ್ಟು ಕಟಕಟೆ ಹತ್ತುತ್ತದೆ, ಕೊನೆಗೆ ಇದಕ್ಕೊಂದು ತಾರ್ಕಿಕವಾದ ಅಂತ್ಯ ಹಾಡುವಂಥ ಸಂದರ್ಭ ಬರುತ್ತೆ. ನಲವತ್ತಾರು ವರ್ಷಗಳಷ್ಟು ಸುದೀರ್ಘವಾದಂಥ ಇತಿಹಾಸ. ಯಾರೂ ಈ ಕಗ್ಗಂಟನ್ನು ಬಿಡಿಸಲಿಕ್ಕೆ ಸಾಧ್ಯವಾಗಿರಲಿಲ್ಲ, ಸ್ವತಃ ಕೋರ್ಟು ಕೂಡ. ಈಗ ಅದಕ್ಕೊಂದು ತಾರ್ಕಿಕ ಅಂತ್ಯ ದೊರೆತಿದೆ. ಹೌದು ಸ್ನೇಹಿತರೆ, ನಾನು ಮಾತಾಡ್ತಾ ಇದ್ದು ಒರಿಸ್ಸಾದ ಪುರಿಯಲ್ಲಿರುವಂಥ ಜಗನ್ನಾಥ ದೇಗುಲದ ಬಗ್ಗೆ. ಎಂಥ ದೊಡ್ಡ ವಿವಾದ ಅಂದರೆ, ಒಳಗಿರುವಂಥ ರತ್ನಭಂಡಾರದ ಬಾಗಿಲು ತೆರೆಯಬೇಕೋ ತೆರೆಯಬಾರದು, ತೆರೆಯುವುದಾದರೆ ಯಾವಾಗ ತೆರೆಯಬೇಕು, ತೆರೆಯಲಿಕ್ಕೆ ಕೀಗಳೆಲ್ಲಿದ್ದಾವೆ, ಇದೆಲ್ಲ ಒಂದು ಕಡೆ. ಆದರೆ ಇನ್ನೊಂದು ಕಡೆ ಕೋವಿಡ್ ಸಂದರ್ಭದಲ್ಲಿ ಒಟ್ಟು ನಾಲ್ಕು ದ್ವಾರಗಳಲ್ಲಿ ಒಂದು ದ್ವಾರ ಮಾತ್ರ ತೆರೆದು ಮೂರು ಬಾ ದ್ವಾರಗಳನ್ನು ಮುಚ್ಚಿದ್ದನ್ನು ಮತ್ತೆ ತೆರೆಯಲೇ ಇಲ್ಲ. ತೆರೆಯುತ್ತೇವೆ ನಾವು ಅಂಥೇಳಿ ಚುನಾವಣೆಗೆ ಅದನ್ನು ಪ್ರಣಾಳಿಕೆಯಲ್ಲಿ ಸೇರಿಸುತ್ತೆ ಭಾರತೀಯ ಜನತಾ ಪಕ್ಷ, ಅಂದರೆ ಎನ್ ಡಿ ಎ. ಯಾವ ಧಾರ್ಮಿಕ ವಿಚಾರ ರಾಜಕೀಯವಾಗಿ ಅದು ಪರಿಣಮಿಸತ್ತೋ ಆವಾಗ ಬಹಳ ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸ ಆಗತ್ತೆ ಮತ್ತು ರಾಷ್ಟ್ರೀಯ ವಿವಾದವಾಗಿ ತಲೆದೋರುತ್ತೆ. ಇದು ಹಾಗೆ ಆಗಿತ್ತು. ಈ ರತ್ನ ಭಂಡಾರ ಅಂತಿದೆಯಲ್ಲ, ಇದು ಕಟ್ಟ ಕಡೆ ಬಾರಿಗೆ ಅಂತ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಅದನ್ನು ಅವತ್ತಿನ ರಾಜ್ಯಪಾಲರಂತ ಬಿ ಡಿ ಶರ್ಮಾ ಅವರು ಒಂಬತ್ತು ಜನರ ನೇತೃತ್ವದ ತಂಡದಲ್ಲಿ ಹೋಗಿ ಒಳಗಡೆ ಇರುವಂಥ ಎಲ್ಲ ಚಿನ್ನ ಬೆಳ್ಳಿಯ ಆಭರಣಗಳೇನಿದ್ದಾವೆ, ವಸ್ತುಗಳೇನಿದ್ದಾವೆ ಎಲ್ಲವನ್ನ ಲೆಕ್ಕ ಮಾಡಿ ಪರಿಶೋಧನೆ ಮಾಡಿ ಬೀಗ ಹಾಕಿ ಬಂದಂಥದ್ದು. ಈ PuriJagannath ದೇಗುಲದ ಇತಿಹಾಸ ಬಹಳ ಸುದೀರ್ಘವಾದಂಥದ್ದು. ಹನ್ನೆರಡನೇ ಶತಮಾನದ ಈಚೆಯಿಂದ ನೋಡ್ಕೊಂಡ್ಬರ್ಬೇಕು. ರಾಜ ಮಹಾರಾಜರುಗಳು ಭೂಮಿಗಳನ್ನು ಬರೆದು ಕೊಟ್ಟಿದ್ದಾರೆ, ಬೇಕಾದಷ್ಟು ವ್ಯವಸಾಯ ಭೂಮಿ, ಬೇರೆ ಬೇರೆ ಭೂಮಿ ಬರೆದು ಕೊಟ್ಟಿದ್ದಾರೆ. ಆಮೇಲೆ ಬೇಕಾದಷ್ಟು ಚಿನ್ನ, ವಜ್ರ, ವೈಢೂರ್ಯ, ವರಹಗಳನ್ನೆಲ್ಲ ಕೊಟ್ಟಿದ್ದಾರೆ. ಹಾಗೆ ಕೊಟ್ಟಿದ್ದನ್ನು ಸರಿಯಾಗಿ ಸುಭದ್ರವಾಗಿ ಶೇಖರಣೆ ಮಾಡಿಡುವುದು ಅವತ್ತಿನ ಕಾಲಘಟ್ಟದಲ್ಲಿ ಬಹಳ ದೊಡ್ಡದಾದಂಥ ಸಮಸ್ಯೆಯಾಗಿ ತಲೆದೋರಿಸಿದಂಥದ್ದು. ಏಕೆಂದರೆ ಮೇಲಿಂದ ಮೇಲೆ ನಡೀತಾ ಇದ್ದಂಥ ಆಕ್ರಮಣಗಳು. ಭಾರತ ದೇಶದಲ್ಲಿ ಹಿಂದೂ ದೇವಸ್ಥಾನಕ್ಕಿದ್ದಂಥ ಬಹಳ ದೊಡ್ಡದಾದಂಥ ತಲೆನೋವು ಅಂದರೆ ಈ ಆಕ್ರಮಣಕಾರರಿಂದ ಅದನ್ನು ಬಚಾವ್ ಮಾಡ್ಕೊಳ್ಳೋದು ಹೇಗೆ ಅಂತ. ಬಹಳಷ್ಟು ದೇವಸ್ಥಾನದಲ್ಲಿ ಏನು ಮಾಡ್ತಿದ್ರು, ದೇವಸ್ಥಾನದ ಪೀಠದ ಕೆಳಗಡೆ ವಜ್ರ ವೈಢೂರ್ಯಗಳನ್ನು ಇಡ್ತಿದ್ರು. ಹಾಗೆ ಮಾಡೋದ್ರಿಂದ ಈ ಮೊಘಲರಾಗಲಿ ಮತ್ತೊಬ್ಬರಾಗಲಿ ಬಂದು ಅದನ್ನ ಕಿತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಮೇಲ್ಗಡೆ ದೇವರು ಇರುತ್ತಲ್ಲ ಹೇಗ. ಆದರೆ ಅವರು ಎಂಥ ಕ್ರೂರಿಗಳು, ಎಂಥ ದುಷ್ಟರು ಅಂದರೆ ಆ ನಮ್ಮ ಮೂರ್ತಿಯನ್ನು ಭಗ್ನಗೊಳಿಸಿ ಅದರ ಅಡಿಗೆ ಹೋಗಿ ಅಲ್ಲಿರುವಂಥ ವಜ್ರ ವೈಢೂರ್ಯಗಳನ್ನು ಕಿತ್ಕೊಂಡು ಹೋಗ್ತಾ ಇದ್ರು. ಅವಾಗ ಏನು ಮಾಡಲಾಗ್ತಾ ಇತ್ತು, ಒಂದು ಉಗ್ರಾಣವನ್ನು ನಿರ್ಮಾಣ ಮಾಡಲಾಗ್ತಾ ಇತ್ತು. ಆ ಉಗ್ರಾಣದ ದೊಡ್ಡದಾದಂಥ ಉಗ್ರಾಣ ಯಾರಿಗೂ ಗೊತ್ತಾಗಲಾರ್ದ ಹಾಗೆ ನೆಲಮನೆಯಲ್ಲೂ ಮತ್ತೊಂದು ಕಡೆ ಮಾಡಿ ಸುಭದ್ರವಾದ ಬೀ ಬೀಗವನ್ನು ಜಡಿದು ಅದನ್ನು ಕಾಪಾಡುವಂಥ ವ್ಯವಸ್ಥೆ ನಡೀತಿತ್ತು. ಹಾಗೆ ಇದ್ದದ್ದು ಪುರಿಯ ಜಗನ್ನಾಥ ದೇಗುಲದಲ್ಲಿ. ಅಲ್ಲಿ ಎರಡಿದ್ದಾವೆ, ಒಂದು ರತ್ನ ಭಂಡಾರದಲ್ಲಿ ಎರಡು, ಒಂದು ಬೀತರ್ ಭಂಡಾರ ಅಂತ ಹಿಂದ್ಗಡೆ ಇರುವಂಥದ್ದು, ಒಂದು ಬಾಹರ್ ಭಂಡ ಭಂಡಾರ ಅಂತ. ಬೀತರ್ ಭಂಡಾರ ಅನ್ನೋದು ಹಿಂದಿರೋದು, ಬಾಹರ್ ಭಂಡಾರ ಮುಂದಿರೋದು. ಬಾಹರ್ ಅಂದರೆ ಮುಂದೆ ಅಂತ. ಈ ಬಾಹರ್ ಭಂಡಾರ ಏನಿದೆ ಇದನ್ನು ಆವಾಗ ಆವಾಗ ತೆಗಿತಾ ಇದ್ರು. ಯಾವ್ದು ಮುಖ್ಯವಾದಂಥ ಕಾರ್ಯಕ್ರಮ ಇದ್ದಾಗ, ಜಾತ್ರಾ ಮಹೋತ್ಸವ ಇದ್ದಾಗ, ಶ್ರಾವಣ ಮಾಸದಲ್ಲಿ ಅಲಂಕಾರ ಮಾಡ್ಲಿಕ್ಕೆ ಬೇಕಾದಾಗ ಅಲ್ಲಿ ಮೂರು ದೇವ್ ದೇವರು ಅಲ್ಲಿ ಸಾನ್ನಿಧ್ಯವನ್ನು, ಮೂರು ದೇವರ ಸಾನ್ನಿಧ್ಯ ಅಲ್ಲಿ ಒಂದು ಜಗನ್ನಾಥ, ಇನ್ನೊಂದು ಬಲಭದ್ರ, ಇನ್ನೊಂದು ಸುಭದ್ರ. ಈ ಮೂರು ಏನು ದೇವತೆಗಳಿದ್ದಾರೆ ಅವ್ರಿಗೆ ಅಲಂಕಾರಕ್ಕೆ ಬೇಕಾದಂಥ ವಸ್ತುಗಳೆಲ್ಲ ಬಾಹರ್ ಭಂಡಾರದಲ್ಲಿ. ಈ ಬಾಹರ್ ಭಂಡಾರದಲ್ಲಿ ಇರೋದೆಷ್ಟು? ಬಾಹರ್ ಭಂಡಾರದಲ್ಲಿ ಎಂಬತ್ತೈದು ಕೆ ಜಿ ಚಿನ್ನ, ಎಪ್ಪತ್ನಾಲ್ಕು ಕೆ ಜಿ ಬೆಳ್ಳಿ. ಇದನ್ನು ನಿಯಮಿತವಾಗಿ ಆವಾಗ ಆವಾಗ ನಾ ಹೇಳಿದ ಹಾಗೆ ಬಳಸ್ತಾ ಇದ್ರು. ಆದರೆ ಭೀತರ್ ಭಂಡಾರ ಏನಿದೆ, ಈ ಭೀತರ್ ಭಂಡಾರದ ಬಾಗಿಲನ್ನೇ ತೆರೆ ತೆರೆಯಲಿಲ್ಲ. ಅಲ್ಲಿದ್ದದ್ದು ಆವಾಗಿನ ಕಾಲಕ್ಕೆ ನಲವತ್ನಾಲ್ಕು ಕೆ ಜಿ ಚಿನ್ನ, ನೂರ ನಲವತ್ತೊಂಬತ್ತು ಕೆ ಜಿ ಬೆಳ್ಳಿ ಇತ್ತು. ಇದಲ್ಲದೆ ಬೇಕಾದಷ್ಟು ವಜ್ರ ವೈಢೂರ್ಯಗಳಿದ್ವು ಅನ್ನುವಂಥ ಒಂದು ಅಲ್ಲಿ ಮಾಹಿತಿ ಇರುವಂಥದ್ದು. ಇದನ್ನು ತೆಗಿಬೇಕು ಅಂತ ತೆಗೆದು ಲೆಕ್ಕ ಪರಿಶೋಧನೆ ಮಾಡಬೇಕು, ಎಷ್ಟಿದೆ ಏನಿದೆ ನೋಡಬೇಕು ಅಂತ ಎಷ್ಟೇ ಸಲ ಪ್ರಯತ್ನ ಮಾಡಿದರೂ ಅವಕಾಶ ಆಗ್ತಿರ್ಲಿಲ್ಲ, ಮಾಡ್ಕೊ ಮಾಡ್ಲಿಕ್ಕೆ ಅವಕಾಶ ಕೊಡ್ತಿರ್ಲಿಲ್ಲ. ಕೊನೆ ಕೋರ್ಟ್ ಮೆಟ್ಲು ಏರ್ಬೇಕಾಯ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಒರಿಸ್ಸಾದ ಹೈಕೋರ್ಟ್ ಇದೆಯಲ್ಲ, ಅದು ಆದೇಶ ಮಾಡುತ್ತೆ. ಏನಂತ, ಒಳಗಡೆ ಇರುವಂಥ ಭೀತರ್ ಭಂಡಾರದಲ್ಲಿರುವಂಥ ನಗ ನಾಣ್ಯಗಳೇನಿದಾವೆ, ವಜ್ರ ವೈಢೂರ್ಯಗಳೇನಿದಾವೆ, ಆ ಅಲಂಕಾರಿಕ ವಸ್ತುಗಳೇನಿದಾವೆ, ಅದನ್ನು ಪಟ್ಟಿ ಮಾಡಬೇಕು, ಎಷ್ಟೆಷ್ಟಿದೆ ಏನೇನಿದೆ ಅನ್ನು ಮಾಡಿ ಅದನ್ನು ಸುಭದ್ರವಾಗಿ ಮತ್ತೆ ಅದಕ್ಕೆ ಒಂದು ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅಂತ ತೀರ್ಪನ್ನು ನೀಡುತ್ತೆ, ಆದೇಶವನ್ನು ಮಾಡುತ್ತೆ ಒರಿಸ್ಸಾ ಹೈಕೋರ್ಟು. ವಿಪರ್ಯಾಸ ಅಂದರೆ ಈ ಹೈಕೋರ್ಟ್ ಆದೇಶವನ್ನು ಪಾಲಿಸಲಿಕ್ಕೆ ಅದನ್ನು ಬಾಗಿಲು ತೆರಿಬೇಕಲ್ಲ, ಇದರ ಬೀಗಗಳು ನಾಪತ್ತೆ ಆಗಿದಾವಂತೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಒಂದು ಅಫಿಡೇವಿಟ್ ಕೊಟ್ಬಿಡು. ಕೀಲಿನ ಇಲ್ಲ ಅದ್ರದ್ದು, ಮೂರು ಕೀ ಇರ್ಬೇಕು ಅದಕ್ಕೆ, ಮೂರು ಚಾವಿ ಇದಾವಂತೆ, ಚಾವಿನ ಇಲ್ಲ ಅಂತ. ಅದಾದಮೇಲೆ ಇಲ್ಲಿವರೆಗೂ ತೆಗೆದಿಲ್ಲ ನೋಡಿ. ಅಲ್ಲಿರೋದು ನವೀನ್ ಬಾಬು ಅವರ ಸರ್ಕಾರ, ಆದಷ್ಟು ಭ್ರಷ್ಟಾಚಾರದಲ್ಲಿ ಅತ್ಯಂತ ಕಡಿಮೆ ಭ್ರಷ್ಟರಾಗಿರುವಂಥ ಸರ್ಕಾರದಲ್ಲಿ ಒಂದದು. ಸ್ವತಃ ಅವರು ನಿಸ್ಪ ನಿಸ್ಪೃಹವಾಗಿ ಸೇವೆ ಸಲ್ಲಿಸಿದ ಮನುಷ್ಯ. NaveenPatnaik ಬಗ್ಗೆ ಮಾತಾಡಂಗಿಲ್ಲ ನಾವು. ಖಾನ್ದಾನಿ ಮನುಷ್ಯ, ಯಾರ್ದೋ ಈ ಜನರ ತೆರಿಗೆ ದುಡ್ಡನ್ನು ಲೂಟಿ ಮಾಡಿ ಬದುಕಬೇಕಾದಂಥ ಅನಿವಾರ್ಯತೆ ಇರುವಂಥ ಮನುಷ್ಯ ಅಲ್ಲ. ಆದರೆ ಅವ್ರ ಸರ್ಕಾರದಲ್ಲೇ ಈ ರೀತಿಯಾದಂಥ ವಿರೋಧಾಭಾಸ. ಎರಡು ಸಾವಿರದ ಹದಿನೆಂಟರಲ್ಲಿ ಬಾಗಿಲು ತೆಗೆಯೋಕ್ಕಾಗಲೇ ಇಲ್ಲ. ಕೊನೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊನ್ನೆ ಚುನಾವಣೆ ಆಯಿತು, ವಿಧಾನಸಭಾ ಚುನಾವಣೆ ಆಗುತ್ತೆ, ಲೋಕಸಭಾ ವಿಧಾನಸಭಾ ಒಟ್ಟಿಗೆ ಚುನಾವಣೆ ಆಗುತ್ತೆ. ಅವಾಗ ಭಾರತೀಯ ಜನತಾ ಪಕ್ಷ ಎರಡು ಆಶ್ವಾಸನೆಗಳನ್ನು ಕೊಡುತ್ತೆ ಜನರಿಗೆ. ಒಂದು, ಅಲ್ಲಿರುವಂಥ ನಾಲ್ಕು ದ್ವಾರಗಳ ಬ ದ್ವಾರಗಳನ್ನು ತೆಗಿತೀವಿ ಅಂತ PuriJagannath ದೇಗುಲದ್ದು. ಒಂದು ಬಾಗಿಲು ತೆಗೆದಿತ್ತು, ಮೂರು ಬಾಗಿಲು ಕ್ಲೋಸ್ ಆಗಿದ್ದು ಕೋವಿಡ್ ಸಂದರ್ಭದಲ್ಲಿ ನವೀನ್ ಬಾಬು NaveenPatnaik ಅವರು ಮಾಡಿಸಿದ್ದದು. ಜೊತೆಗೆ ಈ ಬಿಹತರ್ ಭಂಡಾರ ಏನಿದೆಯಲ್ಲ ಅದರ ಲೆಕ್ಕ ಪರಿಶೋಧನೆ ಮಾಡ್ತೀವಿ, ಅದು ಇದೆಯೋ. ಅಲ್ಲಿ ಅನುಮಾನ ಆಗಿದ್ದೇನು ಅಂದರೆ, ಯಾವಾಗ ಕೀ ಸಿಗಲ್ಲ ಅಂತ ಹೇಳ್ತಾ ಇದ್ದಾರೆ ಅಂದರೆ ಯಾರೋ ಇದನ್ನು ಲಪಟಾಯಿಸಿದ್ದಾರೆ. ಬಾಗಿಲು ತೆರೆದರೆ ಒಳಗಡೆ ಏನೂ ಇಲ್ಲ ಅನ್ನುವಂಥ ಅನುಮಾನ ಬರುತ್ತೆ, ಗೊತ್ತಾಗ್ಬಿಡತ್ತೆ ವಿಚಾರ. ಆದ್ದರಿಂದ ಇದನ್ನು ಮುಚ್ಚಿ ಹಾಕ್ಬಿಡ್ಬೇಕು, ಒಳಗಡೆ ಇರೋದನ್ನು ಇರೋದನ್ನು ಯಾರೋ ಕದ್ಕೊಂಡ್ಬಿಟ್ಟಿದ್ದಾರೆ, ಎತ್ತಿ ಬಿಟ್ಟಿದ್ದಾರೆ ಅದನ್ನ ಅಂತ. ಆ ಕಾರಣಕ್ಕೆ ತೆಗಿಬೇಕು ತೆಗಿಬೇಕು ಅಂತ ಹೇಳಿದ್ದು. ಕೊನೆಗೆ ನಿನ್ನೆ ಭಾನುವಾರ ದಿವಸ ಸ್ವತಃ district magistrate, commissioner of police, D G, ಜೊತೆಗೆ ಪೊಲೀಸ್ ಸಿಬ್ಬಂದಿ. ಇನ್ನೊಂದು ವಿಷಯ ಇದೆ ಅಲ್ಲಿ, ಇದ್ರ ಜೊತೆ ಹಾವಾಡಿಗರನ್ನ ಕರ್ಕೊಂಡ್ಬರ್ತಾರೆ ಅಲ್ಲಿ. ಯಾಕೆಂದರೆ ಈ ಏನು ಸಂಪತ್ತಿದೆಯಲ್ಲ ರತ್ನ ಭಂಡಾರ, ಆ ಸಂಪತ್ತನ್ನು ಕಾಯಲಿಕ್ಕೆ ಒಂದಷ್ಟು ಸರ್ಪಗಳಲ್ಲಿ ಒಳಗಡೆ ಇದ್ದಾವೆ, ಕಾಯ್ಕೊಂಡು ಕೂತಿದ್ದಾವೆ ಅಂತ ಒಂದು ದೊಡ್ಡ ಪ್ರತೀತಿಯಲ್ಲಿ. ಯಾರೂ ಮುಟ್ಲಿಕ್ಕೆ ಸಾಧ್ಯ ಆಗಲ್ಲ ಇಲ್ಲಿ, ಯಾಕೆಂದರೆ ಸರ್ಪಗಳ ಕಾವಲಿದೆ ಅದಕ್ಕೆ ಅಂತ. ಆದ್ದರಿಂದ ಯಾವುದಕ್ಕೂ ಇರಲಿ ಅಂತೇಳಿ ಹಾವಾಡಿಗರನ್ನು ಕರ್ಕೊಂಬಂದಿರ್ತಾರೆ. ಕರ್ಕೊಂಬಂದು ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತೆಂಟು ನಿಮಿಷ. ಆ ಹಾಲ್ ಸೈಜ್ ಎಷ್ಟಿದೆ ಅಂದರೆ ಇಪ್ಪತ್ತೆಂಟು ಅಡಿ ಉದ್ದ, ಇಪ್ಪತ್ತೆರಡು ಅಡಿ ಅಗಲ, ಮೂವತ್ತೆಂಟು ಅಡಿ ಎತ್ತರ, ಹೈಟ್ ಜಾಸ್ತಿ ಅಂಥದ್ದೊಂದು ಉಗ್ರಾಣ ಅದು. ಅದನ್ನು ಬಾಗಿಲು ತೆಗಿಲಿಕ್ಕೆ ಹೋಗ್ತಾರೆ, ಬಾಗಿಲು ಓಪನ್ನೇ ಆಗೋದಿಲ್ಲ. ಮೂರು ಕೆ ಜಿ ಮೂರು ಕೀಲಿನೂ ತೊಗೊಂಬಂದಿರ್ತಾರೆ. ಮೂರು ಕೀಲಿ ಹಾಕಿ ತೆಗೆದು ನೋಡ್ತಾರೆ, ಓಪನ್ ಆಗಲ್ಲ. ಕೊನೆಗೆ ಅದನ್ನು ಬ ಬೀಗವನ್ನು ಒಡೆಯಲಾಗುತ್ತೆ. ಒಡೆದು ಒಳಗೆ ಹೋಗಲಾಗಿ ಮೊದಲೇದಾಗಿ ಅಲ್ಲಿ ಪೊಲೀಸ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಇದಾರಲ್ಲ, ಅವರಲ್ಲೇ ಕುಸಿದು ಬಿದ್ದುಬಿಡ್ತಾರೆ. ಅದು ಯಾಕೆ ಕುಸಿದು ಬಿದ್ದರು ಅಂತ ಇನ್ನೂವರೆಗೂ ಯಾರಿಗೂ ಅರ್ಥ ಆಗಿಲ್ಲ. ಕುಸಿದು ಬಿದ್ದು ಬಿಡ್ತಾರೆ. ಕುಸಿದು ಬಿದ್ಕೊ ಅವ್ರನ್ನ ಅಲ್ಲಿಂದ ಎತ್ತು ಎತ್ಕೊಂಡು ಹೊರಗಡೆ ಬರಲಾಗತ್ತೆ, ಪ್ರಥಮ ಚಿಕಿತ್ಸೆ ನೀಡಲಾಗತ್ತೆ, ಶುಶ್ರೂಷೆ ನೀಡಲಾಗತ್ತೆ, ಆಮೇಲೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಲಾಗತ್ತೆ, ಆಮೇಲೆ ವಾಪಸ್ ಬರ್ತಾರೆ. ಅದಾದಮೇಲೆ ಒಳಗಡೆ ಉಳಿದ ಸಿಬ್ಬಂದಿಗಳು ಹೋಗ್ತಾರೆ. ಸಿಬ್ಬಂದಿಗಳು ಹೋಗಿ ಈ ಬಾಹರ್ ಭಂಡಾರ ಇದೆಯಲ್ಲ, ಆ ಬಾಹರ್ ಭಂಡಾರಲ್ಲಿರುವಂಥ ಎಲ್ಲ ಏನು ದೊಡ್ಡ ದೊಡ್ಡ ಸಂದೂಕಗಳಿದ್ದಾವೆ, ಪೆಟ್ಟಿಗೆಗಳಿದ್ದಾವೆ, ಆ ಪೆಟ್ಟಿಗೆಗಳನ್ನ ಸ್ಥಳಾಂತರಿಸಲಾಗತ್ತೆ. ಅದು ಮುಂಚೆಯಿಂದ ಯೂಸ್ ಮಾಡ್ಕೊಂಡು ಬಂದಿರುವಂಥದ್ದು ಉತ್ಸವದ ಸಂದರ್ಭದಲ್ಲಿ ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಿ ಸರಿಯಾಗಿ ಬಂದೋಬಸ್ತ್ ಮಾಡಲಾಗುತ್ತೆ. ಕೊನೆಗೆ ಬೀತರ್ ಭಂಡಾರಕ್ಕೆ ಹೋಗಲಾಗುತ್ತೆ. ಬೀತರ್ ಭಂಡಾರಲ್ಲಿರುವಂಥ ಸಂದೂಕಗಳನ್ನು ನೋಡಿದಾಗ ಎಲ್ಲರೂ ದಿಗ್ಭ್ರಾಂತರಾಗ್ಬಿಡ್ತಾರೆ, ನಿಬ್ಬೆರಗಾಗಿಬಿಡ್ತಾರೆ.
ಯಾಕೆ ಅಂತಂದರೆ ಇದನ್ನು ಲೆಕ್ಕಾಚಾರ ಮಾಡೋದು ಹೆಂಗೆ, ಎಷ್ಟು ಸುಲಭದ ಕೆಲಸ ಅಂತ ಪರಿಭಾವಿಸಿದ್ರೋ ಅದು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಷ್ಟಕ್ಕೆ ಇದು ಡಿಜಿಟಲಿನೇ ಮಾಡಬೇಕಾದ ಕೆಲಸ ಇದು, ನಾವು ತಕ್ಷಣದಲ್ಲಿ ಇದನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂಥೇಳಿ ಅದನ್ನು ಸರಿಯಾದಂಥ ಒಂದು ಬಂದೋಬಸ್ತ್ ವ್ಯವಸ್ಥೆ ಮಾಡಿ ಕೊನೆಗೆ ಅದಕ್ಕೊಂದು ಹೊಸ ಬೀಗವನ್ನು ಜಡಿದು ಒಂದು ಅಫಿಡವಿಟನ್ನು ಮಾಡಿ ಮಹಜರನ್ನು ಮಾಡಿಸಿ ಎಲ್ಲರ ಕಡೆ ಸಹಿ ಹಾಕಿಸಿ ಅದನ್ನು ಅಲ್ಲಿಗೆ ವಿಷಯವನ್ನು ಮುಂದೊಂದು ಇದಕ್ಕೆ ಒಂದು ದಿನವನ್ನು ನಿಗದಿಪಡಿಸೋಣ, ಯಾರ್ಯಾರು ಇರಬೇಕು ಅಂತ ತೀರ್ಮಾನ ಮಾಡಿ ದೇವಸ್ಥಾನ ಈ ಧರ್ಮ ದೇವ ದೇವಾಲಯ ದತ್ತಿ ಇಲಾಖೆಯ ಆಯುಕ್ತರು, ಆಮೇಲೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟು, ಪೊಲೀಸ್ ಕಮಿಷನರು ಇವರೆಲ್ಲರ ಸಮಕ್ಷಮದಲ್ಲಿ ಮಹಜರಾಗತ್ತೆ. ಮಹಜರಾದಮೇಲೆ ಇನ್ನೊಂದು ದಿವಸ ಇದರ ಲೆಕ್ಕವನ್ನು ಮಾಡೋಣ ಅನ್ನೋ ಒಂದು ವಿಷಯಕ್ಕೆ ಅಲ್ಲಿಗೆ ಒಂದು ತಾರ್ಕಿಕ ಅಂತ್ಯ ಉಂಟಾಗತ್ತೆ. ಅಲ್ಲಿಗೆ ಒಂದು ದೊಡ್ಡ ಚಿದಂಬರ ರಹಸ್ಯಕ್ಕೆ ಒಂದು ಕೊನೆ ಹಾಡಿದಂಗೆ ಆಗತ್ತೆ. ಯಾಕೆ ಇಷ್ಟೆಲ್ಲ ಚರ್ಚೆ ಮಾಡಿದೆ ಅಂದರೆ, ಭಾರತ ದೇಶದಲ್ಲಿ ಇರುವಂಥ ದೇವಸ್ಥಾನಗಳಿದಾವಲ್ಲ, ಆ ದೇವಸ್ಥಾನಗಳಿಗೆ ಹೇಗೆ ಪೌರಾಣಿಕ ಇತಿಹಾಸ ಇದೆಯೋ ಅದರ ಜೊತೆ ಜೊತೆಗೆ ಈ ರೀತಿಯಂಥ ಸಮೃದ್ಧ ದೇವಸ್ಥಾನದ ಸಮೃದ್ಧಿಯ ಕುರಿತಾದಂಥ ಪುರಾವೆಗಳು, ರುಜುವಾತುಗಳು ಸಿಗ್ತವೆ. ಇದನ್ನು ಲಪಟಾಯಿಸಿರುವಂಥವರು ಬೇಕಾದಷ್ಟು ಜನ ಇದ್ದಾರೆ ಮತ್ತು ಇದನ್ನು ಮಿಸ್ಯೂಸ್ ಮಾಡ್ಕೊಂಡಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ಹೀಗಿರುವಾಗ ಅದಕ್ಕೊಂದು ಸ್ಪಷ್ಟವಾದಂಥ ಪಾರದರ್ಶಕವಾದಂಥ ವ್ಯವಸ್ಥೆಯನ್ನು ತರಬೇಕು ಹಿಂದೂ ಧರ್ಮದಲ್ಲಿ. ಮೊದಲೇ ಅದು ಹಿಂದೂ ಧರ್ಮದ ಪುನರುಜ್ಜೀವನ ಆಗಬೇಕು ಅಂದರೆ ಯಾವ ಹಿಂದೂ ಧರ್ಮದ ಪರಿಕಲ್ಪನೆ ಇತ್ತು, ಯಾಗಶಾಲೆ ಇರಬೇಕು, ಗೋಶಾಲೆ ಇರಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸ ಆಗಬೇಕು, ಸಾಮಾಜಿಕ ಕೆಲಸ ಆಗಬೇಕು, ಕೃಷಿ ಆಗಬೇಕು, ಮದುವೆ ಮುಂಜುವೆ ಇತರ ಧಾರ್ಮಿಕ ಕಾರ್ಯಕ್ರಮಗಳಿಗೆ ವ್ಯವಸ್ಥೆ ಆಗಬೇಕು, ಅದಕ್ಕೆಲ್ಲಕ್ಕೂ ಬೇಕಾದಂಥ ಭೂಮಿಯನ್ನು ಏನು ಅವತ್ತಿನ ದಿವಸ ರಾಜರೆಲ್ಲ ಕೊಟ್ಟಿದ್ರಲ್ಲ ಅದಕ್ಕೆ ಒಂದು ಲೆಕ್ಕಾಚಾರ ಅಂತ ಆಗಬೇಕು. ಮತ್ತು ಹಿಂದೂ ಧರ್ಮದ ಪುನರುಜ್ಜೀವನ ಆಗಲಿಕ್ಕೆ ಆ ದುಡ್ಡನ್ನು ವಿನಿಯೋಗ ಮಾಡುವಂಥ ಒಂದು ನಿಯಮಾವಳಿಯನ್ನು ತರಬೇಕು ಭಾರತ ದೇಶದಲ್ಲಿ. ಯಾಕೆಂದರೆ ಹಿಂದೂ ಧರ್ಮದ ತಳಹದಿಯಲ್ಲಿ ನಿರ್ಮಿತಗೊಂಡಂಥ ರಾಷ್ಟ್ರ ಇದು. ಹಾಗಿರುವಾಗ ಇದು ಕೋರ್ಟು ಕಚೇರಿಗೆ ಹೋಗೋದು, ಪ್ರಣಾಳಿಕೆಯಲ್ಲಿ ಸೇರಿಸೋದು, ಬಾಗಿಲು ತೆಗಿತೀನಿ ಅನ್ನೋದು, ಬಾಗಿಲು ಹಾಕ್ತೀನಿ ಅನ್ನೋದು, ಲೆಕ್ಕ ಮಾಡ್ತೀನಿ ಅನ್ನೋದು ಲೌಕಿಕವಾದಂಥ ವಿಚಾರಗಳಿದ್ದರೂ ಕೂಡ ಅಲೌಕಿಕವಾದ ವಿಚಾರವನ್ನು ನಾವು ಪ್ರಸ್ತಾಪ ಮಾಡುವಾಗ ಹೆಚ್ಚು ಸೂಕ್ಷ್ಮವಾಗಿ ಮಾಡಬೇಕಾದಂಥದ್ದು. PURI JAGANNATH ದೇಗುಲದ ಕತೆ ಹೀಗಿದೆ. ತಮಗೇನು ಅನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.